ಮೊನ್ನೆ ಒಂದು 8-10 ದಿವಸ ಆ ಗೇಟ್ ಕಿತ್ತು ಹೋಗೈತಿ, ಹಿಪ್ಪರಗಿ ಗೇಟ್ ಕಿತ್ತು ಹೋದ ನಂತರ ಅದನ್ನ ನಿಲ್ಲಿಸುವಂತದ್ದನ್ನ ಆಗ್ಲಿಲ್ಲ. ಎಲ್ಲೋ ಗುಜರಾತ, ಆಂಧ್ರ, ತಮಿಳುನಾಡು ಎಕ್ಸ್ಪರ್ಟ್ ಕರೆಸಿದ್ರು ಸಹಿತ ಒಂದು 12 ದಿವಸ ನೀರು ಹೋಯ್ತು. ಸುಮಾರು ಮ್ಯಾಕ್ಸಿಮಮ್ ನೀರು ಹೋಗ್ಯದ, 3 TMCಕ್ಕಿಂತಲೂ ಹೆಚ್ಚಿಗೆ ನೀರು ಖಾಲಿ ಆಗ್ಯದ. ಇರೋದ 6 TMC capacity Hipparagi barrage. ಅದ್ರ ಮ್ಯಾಲ ಸುಮಾರು 700-800 ಹಳ್ಳಿಗಳು, ಸುಮಾರು 15ರಿಂದ 20 ಪಟ್ಟಣಗಳಿಗೆ ಕುಡಿಯುವ ನೀರಿನ ಸಮಸ್ಯೆ ಅದ. ಮತ್ತು 16,000 ಎಕರೆ ಅಲ್ಲಿ ಕಬ್ಬಿನ ಬೆಳೆ ಇದೆ. ಅಲ್ಲಿ ಹತ್ತಾರು ಫ್ಯಾಕ್ಟರಿ ಸುತ್ತಮುತ್ತಲಿನ ಅದಾವ. ಆ ಎಲ್ಲ ರೈತರಿಗೂ ಸಹಿತ ಅವರಿಗೆ ಮರಣ ಶಾಸನ ಆಗ್ತದೆ ನೀರು ಖಾಲಿ ಆದ್ರೆ. ನಾವು ಈಗ ಇವರು ನೀರಾವರಿ ನಿಯಮದ ಪ್ರಕಾರ ಗೇಟ್ಗಳ ಅಳವಡಿಕೆ ಆದ ನಂತರ, ಯಾವುದೇ ಡ್ಯಾಮ್ ಆಗಲಿ ಬಾಂದಾರ್ ಆಗಲಿ, 15 ವರ್ಷ ಗೇಟ್ಗಳ ಆದ ನಂತರ ಅದನ್ನ ಸಂಪೂರ್ಣ ಗೇಟ್ಗಳನ್ನ ಬದಲಾವಣೆ ಮಾಡಬೇಕನ್ನುವಂತ ನೇಮ್ ಇದೆ ಅವರ ಇಲಾಖೆಯಲ್ಲಿ. ಆದ್ರೆ ನಾವು 3 ವರ್ಷದಿಂದ ಒಂದು ಸ್ಟಕ್ ಆದಾಗೂ ಸಹಿತ ಅಟ್ಟು ಗೇಟ್ ಬದಲಾವಣೆ ಮಾಡಿ 22 ಗೇಟ್ಗಳನ್ನ, ಹೊಸ ಗೇಟ್ಗಳನ್ನ ಅಳವಡಿಸಲಿಕ್ಕೆ ನಾವು ಬೇಡಿಕೆಯನ್ನ ಇಟ್ಟಿದ್ನಿ. ರೈಟಿಂಗ್ದಾಗ ಎಲ್ಲ ಅಧಿಕಾರಿಗಳಿಗೆ, ಚೀಫ್ ಇಂಜಿನಿಯರ್ಗೆ, MDಗೆ, ಸರ್ಕಾರಕ್ಕೂ ಸಹಿತ ಕೊಟ್ಟಿತ್ತು. ಇಲ್ಲಿವರೆಗೆ ಏನೂ ಮಾಡಲಿಲ್ಲ ಮಾನ್ಯ ಅಧ್ಯಕ್ಷರೇ. ಈಗ ಮೊನ್ನೆ 6ನೇ ತಾರೀಕಿಗೆ ಅದು ಏನಾಗ್ಯದ ಅಂದ್ರ 10 mm ಥಿಕ್ನೆಸ್ ಗೇಟ್ಗಳು ಅಳವಡಿಸುವ ಮುಂದೆ ಈ ಕೇವಲ 2 mm ಥಿಕ್ನೆಸ್ ಉಳ್ದಾವ್. ಅಟ್ಟೆಲ್ಲ ರಸ್ಟ್ ಹತ್ತಿ ಹೋಗ್ಬಿಟ್ಟಾವೆಲ್ಲ. ಮತ್ತು ಅದು ನೀರ ಈಗ ಒಂದು ಗೇಟಕ್ಕೆ ಮಂಜೂರಾತಿ ಕೊಟ್ರ 1 ಕೋಟಿ 40 ಲಕ್ಷ ಮಂಜೂರಾತಿ ಕೊಟ್ಟಿವಿ, ಮಾಡ್ತೀವಿ ಅಂತ ಹೇಳ್ತಾರೆ. ಆದ್ರ ನೀವು ಈ ವರ್ಷ ಒಂದ್ ಮಾಡ್ರ ನೆಕ್ಸ್ಟ್ ಇಯರ್ 2 ಗೇಟ್ ಕಿತ್ತೋಕೋ. ಹಿಂಗ ನೀವು ಈ ಕಿತ್ತಂಗ ಕಿತ್ತಂಗ ಪ್ರತಿ ವರ್ಷ ನಮಗ ಈ ನೀರಿನ ಬವಣೆಯನ್ನು ಎದುರಿಸುವಂತಹ ಸಮಸ್ಯೆ ನಿರ್ಮಾಣ ಆಗ್ತದ. ಅದು ಮರಣ ಶಾಸನ. ನಮಗ ಕುಡಿಯುವ ನೀರಿನ 1-1 ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ನಗರಗಳದಾವ ನಮ್ಮಲ್ಲಿ, 50,000, 1 ಲಕ್ಷ, ಅವೆಲ್ಲ ಕುಡಿಯುವ ನೀರಿಗೆ ಏನ್ ಮಾಡ್ಬೇಕು? ಯಾವ ರೀತಿಯಿಂದ ನೀವು ಮಾಡ್ತೀರಿ?
ಓಕೆ,
ಇಲ್ಲ ಅಂದ್ರೆ ನಮ್ಗೆ ಹೇಳ್ಬಿಡ್ರಿ, ಆ ಕಿತ್ತು ಹೋಗಲೆಕ್ಕೋ ನಾವು ಕೊಯ್ನಾದಿಂದ ಒಂದು 4 TMC ನೀರು ಬಿಡಿಸ್ತೀವಿ ಕಾಲ ಕಾಲಕ್ಕಂತ ಅದನ್ನಾರು ಸಹಿತ ಹೇಳ್ರಿ.
ಆಯ್ತು. ಪ್ರಶ್ನೆ
ಬೆಳೆ ಏನ್ ಗತಿ ಸರ್?
ಆಯ್ತು, ಪ್ರಶ್ನೆ ಏನು ಸಿದ್ದು ಸವದಿ ಅವರೇ?
ರೈತರು ಸಾಲ ಸೋಲ ಮಾಡಿ ಬೆಳೆ ಬೆಳೆದಿರ್ತಾರೆ, ಆ ಬೆಳೆನೂ ಸರ್ವನಾಶ ಆಗ್ತದ.
ಆ ಚರ್ಚೆ ಬೇಡ, ಈಗ ಪ್ರಶ್ನೆ ಕೇಳಿದ್ರಲ್ಲ ಉತ್ತರ ಕೊಡ್ತಾರೆ. ಓಕೆ,
ಅದಕ್ಕ ನೀವು ತಕ್ಷಣ ಒಂದು ಗೇಟ್ ಅಳವಡಿಸೋದು ಅವಶ್ಯಕತೆ ಇಲ್ಲ. ಇಲ್ಲಾಂದ್ರ ಬಿಟ್ಟು ಬಿಡ್ರಿ, ಇರುವಲ್ಯಾಕ ರೈತರ ಶಾಪ ಆಗ್ಲಿ.
ಆಯ್ತು. ಮನೆ ಮಂತ್ರಿಗಳು
ಅಧ್ಯಕ್ಷ.
ಅದ್ರ ಪೂರ್ಣ ಪ್ರಮಾಣದ ಗೇಟ್ಗಳನ್ನ ಅಳವಡಿಸ್ರಿ.
ಕಾರ್ಗೆ.